Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಾತೃಭೂಮಿ ಸೇವಾ ಸಮಿತಿಯ ಸದಸ್ಯ, ಹಾಗೆಯೇ ಪ್ಯಾನಸೋನಿಕಲ್ಲಿ ನಾನೊಬ್ಬ ಸೇಲ್ಸ್ ಮ್ಯಾನೇಜರು. ಈ ಸಿನಿಮಾನ ಜಸ್ಟ್ ಈಗ ನೋಡಿದೆ ನಾನು. ಮೊದಲನೇದಾಗಿ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಮೊದಲನೇದಾಗಿ ಕಾಡಿನಿಂದ ಪಾಠಶಾಲೆಗೆ ಬರ್ತೀವಿ ಮತ್ತು ಇನ್ನೊಂದು ಯಾವುದೋ ಗ್ರಾಮಕ್ಕೆ ಹೋಗ್ತೀವಿ, ಸ್ವಲ್ಪ ಕನ್ಫ್ಯೂಸ್ ಆಯಿತು. ಬಟ್ ಕೊನೆಗೆ ಅರ್ಥ ಆಯಿತು ಅದು ನನಗೆ ಯಾತಕ್ಕೆ ಆ ರೀತಿಯಲ್ಲಿ ಗೊಂದಲದಲ್ಲಿದೆ ಅಂತಂದ್ಬಿಟ್ಟು. ಅದು ಕೊನೆವರೆಗೂ ನೋಡೋವರೆಗೂ ಅದು ಗೊತ್ತಾಗೋದಿಲ್ಲ ನಮಗೆ. ಅದು ಆ್ಯಕ್ಚುಲಿ ಅದು ಸಿನಿಮಾಗೆ ಪೂರಕವಾಗಿದೆ. ಒಂದು ಒಳ್ಳೆ ಸಿನಿಮಾ, ನೀತಿ ಕಥೆ ಇರುವಂಥ ಸಿನಿಮಾ. ಆ್ಯಕ್ಚುಲಿ ಇದಕ್ಕೆ ಒಳ್ಳೆ ಪ್ರಶಸ್ತಿಗೆ ಪಾತ್ರವಾಗಿರ್ಬೇಕಂತ ಸಿನಿಮಾ ಅದು. ತುಂಬ ಚೆನ್ನಾಗಿದೆ. ಮತ್ತು ಇದರಲ್ಲಿ ಮಕ್ಕಳು ಕೂಡ ಇತ್ತೀಚೆಗೆ ಬರೀ ನಾವು ಅದ್ಧೂರಿ ತಾರಾಗಣದ ಕಡೆ ನಾವು ನೋಡ್ತಾ ಇದ್ವಿ. ಎಲ್ಲೇ ಹೋದರೂ ಕೂಡ ಯಾವುದೋ ಒಂದು ದೊಡ್ಡ ನಟ ಇರಬೇಕಿತ್ತು ಅಲ್ಲಿ, ಇನ್ನೊಂದು ಅತಿಯಾಗಿ ಪಬ್ಲಿಸಿಟಿ ಕೊಟ್ಟು ಮಾಡಿದಂಥ ಸಿನಿಮಾಗಳು ಜನಕ್ಕೆ ಗೊತ್ತಾಗೋದಕ್ಕೆ ಮುಂಚೆ, ಅದು ಸಿನಿಮಾ ಚೆನ್ನಾಗಿಲ್ಲ ಅಂತ ಗೊತ್ತಾಗೋದಕ್ಕೆ ಮುಂಚೆ ಕಲೆಕ್ಷನ್ ಮಾಡ್ಕೊಂಬಿಡ್ತಿದ್ರು. ಬಟ್ ಇಲ್ಲೇನಾಗಿದೆ ಅಂತಂದರೆ, ಸಿನಿಮಾ ಸ್ಟಾರ್ಟಿಂಗಲ್ಲಿ ಬೋರ್ ಅನ್ನೋ ಥರದಲ್ಲಿ ಅನಿಸುತ್ತೆ, ಬಟ್ ಅದು ಬೋರಲ್ಲ ಆ್ಯಕ್ಚುಲಿ. ಅದು ಇಂಟೆನ್ಷ್ನಲಿ ನಿರ್ದೇಶಕರು ಅಥವಾ ಕತೆಗಾರರು ಆ ಥರ ಮಾಡಿದ್ದಾರೆ ಅಂತ ನಾನು ಅನ್ಕೋತೀನಿ. ಆ ಕೊನೆಗೆ ಅದು ಯಾತಕ್ಕೆ ಅಂತ ಅರ್ಥ ಆಗುತ್ತೆ. ಅದು ತುಂಬ ಚೆನ್ನಾಗಿದೆ, ನೀತಿ ಕಥೆ ಇದೆ, ಮತ್ತು ಪ್ರಕೃತಿ ಮತ್ತು ಪರಿಸರದ ಬಗ್ಗೆ ತುಂಬ ಕಾಳಜಿ ತೋರಿಸಿದ್ದಾರೆ. ಕಲಿಬೇಕಾದಂಥದ್ದು ತುಂಬಾ ಇದೆ ಈ ವಿಷಯದಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಒಳ್ಳೆ ಕಂಟೆಂಟ್ ಇರೋ ಫಿಲಮ್ ಇದು. ಶಾಲೆಯ ಶೈಕ್ಷಣಿಕ ಮೌಲ್ಯದ ಬಗ್ಗೆ ಮತ್ತು ಪರೀಕ್ಷ ಪರಿಸರ ಸಂರಕ್ಷಣೆ ಬಗ್ಗೆ ತಿಳಿಸಿದ್ದಾರೆ. ಒಳ್ಳೆ ಕಂಟೆಂಟ್ ಇಟ್ಕೊಂಡು ಟೀಮು ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಈ ಪ ಈ ಪ್ರಯತ್ನದಲ್ಲಿ ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ. ಮತ್ತು ಶಾಲಾ ಮಕ್ಕಳು ಎಲ್ಲ ನೋಡುವಂಥ ಚಲನಚಿತ್ರ ಆಗಿದೆ. ಇದನ್ನು ಪ್ರೋತ್ಸಾಹಿಸಿ ಕನ್ನಡ ಸಿನಿಮಾನ ಗೆಲ್ಲಿಸಿ ಹೊಸ ಮುಖಗಳಿಗೆ ಜಯಗೊಳಿಸಿ ಅಂತ ಕೇಳ್ಕೊತೀನಿ.
ನಾನು ಪ್ರಮೋದಿನಿ, ನಾನು ಮಲೆನಾಡಿನವಳೆ. ಅದು ಈ ಫಿಲ್ಮ್ ನೋಡಿದ ಮೇಲೆ ನನಗೆ ಅನ್ನಿಸ್ತು, ನಾನು ಸ ಚಿಕ್ಕ ವಯಸ್ಸಲ್ಲಿ ಏನು ಸ್ಕೂಲಲ್ಲಿ ನೋಡಿದ್ವಿ ಅದೇ ಇತ್ತು. ತುಂಬ ಖುಷಿ ಆಯಿತು. ಲೇ ಇಲ್ಲ, ಆ ಥರ ಇರಲಿಲ್ಲ ನಮಗೆಲ್ಲ. ಮನೇಲಿ ಚೆನ್ನಾಗಿ ಬರ್ಸ್ತಾ ಬಾರಿಸ್ತಾ ಇದ್ರು ಅವಾಗ ಈ ಥರ ಎಲ್ಲ ಇದ್ದಿದ್ದರೆ. ಬಟ್ ಅಂದರೆ ನಾವು ನೋಡಿದ್ವಿ ಸ್ಕೂಲಲ್ಲೆಲ್ಲ. ಇವಾಗಿನ ಮಕ್ಕಳಿಗೆ ಈ ಪಿಕ್ಚರ್ ತೋರಿಸೋದ್ರಿಂದ, ಎಲ್ಲ ಸಿಟಿ ಲೈಫನ್ನೇ ಇಷ್ಟಪಡೋದ್ರಿಂದ, ಹಿಂದೆ ಈ ಥರ ಪಿಕ್ಚರು ಅಲ್ಲ, ಈ ಥರ ಲೈಫಲ್ಲೂ ಇದ್ದರು ಮಕ್ಕಳು, ಈ ಥರ ಬೆಳೆದಿದ್ರು, ನಮ್ಮ ತಾಯಿ ತಂದೆಯವರು ಈ ಥರ ಬೆಳೆದಿದ್ರು ಅನ್ನೋದನ್ನು ಮಕ್ಳಿಗೆ ತೋರಿಸಿ ಗೊತ್ತಾಗತ್ತೆ ಅವ್ರಿಗೂ ಹಳ್ಳಿ ಜೀವನ ಹೇಗಿತ್ತು, ಹಬ್ಬ ಆಚರಣೆಗಳು. ದೀಪಾವಳಿ ಅಂದರೆ ಇವಾಗಿನ ಮಕ್ಳಿಗೆ ಗೊತ್ತೇ ಇಲ್ಲ. ಆ ದೀಪಾವಳಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾವೆಲ್ಲ ಅದನ್ನು ಅನುಭವಿಸಿದ್ದೀವಿ. ಆ ದೀಪಾವಳಿ ಹಬ್ಬನ ಅದೇ ಥರ ನಡೆಸಿದ್ದೀವಿ. ತುಂಬ ಇಷ್ಟ ಆಯಿತು. ಇವಾಗಿನ ಮಕ್ಕಳಿಗೆಲ್ಲರೂ ತೋರಿಸಿ ಅಂತ ನಾವು ಹೇಳ್ತೀವಿ.
ರಾಜೇಶ್ವರಿ ಅಂತ. ಇದೊಂದು ಪಾಠಶಾಲೆ ಅಂತ ಕೇಳೋದಕ್ಕೇ ತುಂಬ ಖುಷಿ ಆಗುತ್ತೆ. ನಾವು ಅದೇ ಇದರಲ್ಲಿ ಓದಿ ಬಂದವರು, ನಮ್ಮದು ಲೈಫ್ ನೆನಪಾಗುತ್ತೆ ಚಿಕ್ಕಕ್ಕಿರಬೇಕಾದ್ರೆ. ಆಮೇಲೆ ಎಲ್ಲ ಪರಿಸರದ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಅವರ ಪ್ರಯತ್ನಕ್ಕೆ ಎಲ್ಲ ಒಳ್ಳೆಯದಾಗಲಿ ಅಂತ.
ನಂದು ನೈಂಟೀಸ್ ಸ್ಕೂಲಲ್ಲೇ ಓದಿರೋದು. ನೈಂಟೀಸಲ್ಲಿ ತುಂಬ ಕನೆಕ್ಟ್ ಆಯಿತು ಆ ಕ್ಲಾಸಸ್ಸು ಮತ್ತು ಆ ಟೀಚರ್ಸ್ ಮಾಡಿದ ಆ್ಯಟಿಟ್ಯೂಡು ಅದೆಲ್ಲ.
ತುಂಬ ಚೆನ್ನಾಗಿದೆ. First half and second half ಅಂತೂ ಸಸ್ಪೆನ್ಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಪಾಠಶಾಲೆ. All the best Pathashala.